ನೋಡಿ, ಈ ಜೆ ಡಿ ಎಸ್ ಪಕ್ಷದವ್ರಿಗೆ ಏನಾಗಿತ್ತು ಅಂತಂದರೆ, ಅಲ್ಲಿ ಮೊದಲನೇದಾಗಿ ಅವ್ರಿಗೆ ಸೂಕ್ತವಾದಂಥ ಅಭ್ಯರ್ಥಿ ಇರಲಿಲ್ಲ ಚನ್ನಪಟ್ಟಣದಲ್ಲಿ. ಆ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಯಾವಾಗ ರಾಜೀನಾಮೆ ಕೊಟ್ಟರು ಆವಾಗಲೇ ಅವರು ನಿಖಿಲ್ ಕುಮಾರಸ್ವಾಮಿನ ಈ ಸ್ಥಾನಕ್ಕೆ ತರಬೇಕು, ಚನ್ನಪಟ್ಟಣದಲ್ಲಿ ಶಾಸಕರು ಮಾಡಬೇಕು ಅನ್ನೋಂಥದ್ದು ಅವ್ರು ಆಲ್ರೆಡಿ ಅವರು ತೀರ್ಮಾನ ತಗೊಂಡಿದ್ರು. ಅವ್ರು ಸುಮ್ಮನೆ ಏನು ಮಾಡಿದ್ರು, ಕಾರ್ಯಕರ್ತರ ಮುಂದೆ ಸಭೆ ಮಾಡೋದು, ಯಾರಿಗೆ ನೀವೇ ಹೇಳಿ ಅಭ್ಯರ್ಥಿ ಮಾಡ್ತೀವಿ ಅನ್ನೋದು, ನಿಖಿಲ್ ಕುಮಾರಸ್ವಾಮಿ ನಿಂತ್ಕೊಳ್ಳಲ್ಲ ಅನ್ನೋದು, ಅನಿತಾ ಕುಮಾರಸ್ವಾಮಿ ನಿಂತ್ಕೊಳ್ಳಲ್ಲ ಅನ್ನೋಂಥದ್ದು, ಈ ಥರವನ್ನು ಅವ್ರಿಗೆ ಕಾರ್ಯಕರ್ತರಲ್ಲಿ ಗೊಂದಲ ಮೂಡಿಸಿದ್ರು. ಅವ್ರು ಆಲ್ರೆಡಿ ಫಿಕ್ಸ್ ಆಗಿದ್ರು ನಿಖಿಲ್ಗೆ ಅಂತ. ಆದರೂ ಏನು ಮಾಡಿದ್ರು, ಕಾರ್ಯಕರ್ತರಲ್ಲಿ ಗೊಂದಲ ತರೋದು, ಕೊನೆಗೆ ಯಾರು ಪರ್ಯಾಯವಾಗಿ ನಿಂತ್ಕೊಳ್ಳೋಕೆ ಯಾರು ಮುಂದೆ ಬರ್ತಾ ಇಲ್ಲ, ಹಂಗಾಗಿ ನಾವು ನಿಖಿಲ್ ಕೊಡ್ತೀವಿ ಅನ್ನೋಂಥದ್ದನ್ನ ಒಂದು ಮುನ್ನೆಲೆಗೆ ತಂದರು. ಟಿಕೆಟು ಕೊನೆ ನಾಮಪತ್ರ ಸಲ್ಲಿಕೆ ದಿನ ಸಂದರ್ಭದಲ್ಲಿ ಏನು ಮಾಡಿದ್ರು, ಇನ್ನೆರಡು ಮೂರು ದಿನ ಇದ್ದಂಗೆ ನಿಖಿಲ್ ಹೆಸರು ತಂದು ಪ್ರಚಾರ ಮಾಡಿದ್ರು. ಅದಾದ್ಮೇಲೆ ಏನು ಮಾಡಿದ್ರು, ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ನಿಂತ್ಕೊಳ್ಳೋಕ್ಕೇನೆ ಇಷ್ಟ ಇಲ್ಲ, ಕಾರ್ಯಕರ್ತರು ಒತ್ತಡ ಇದೆ, ಹಂಗಾಗಿ ನಿಲ್ಲಿಸ್ತಾ ಇದೀವಿ ಅನ್ನೋಂಥ ಒಂದು ತಂದರು. ಅದಾದ ನಂತರ ಏನು ಮಾಡಿದ್ರು, ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ಸೋಲು ಅನ್ನೋದು ಮೊದಲೇ ಅವ್ರಿಗೆ ಕಾಡ್ತಿತ್ತು ಚುನಾವಣೆ ಸಂದರ್ಭದಲ್ಲಿ. ಈ ಜಮೀರ್ ಅಹಮದ್ ಅವ್ರ ಹೇಳಿಕೆಯನ್ನ ನಾವು ಪ್ರಸ್ತಾಪ ಮಾಡೋದಾದ್ರೆ, ಜಮೀರ್ ಅಹಮದ್ ಅವ್ರದ್ದು ಕುಮಾರಸ್ವಾಮಿ ಅವ್ರದ್ದು ಈ ಹೇಳಿಕೆಗಳು ಇದೇನು ಮೊದಲಂತಲ್ಲ. ಅವರು ಜಮೀರ್ ಅಹಮದ್ ಅವರು ಕುಮಾರಸ್ವಾಮಿ ಅವರು ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹದಿನೇಳು ಹದಿನೆಂಟು ಗಂಟೆ ಅವ್ರ ಜೊತೆಲಿದ್ದಂಥವ್ರು, ಹಿಂದೆ ಪಕ್ಷ ಆ ಪಕ್ಷದಲ್ಲಿ ಇದ್ದಾಗ ಅವರು. ಹಂಗಿದ್ದಾಗ ಅವರು ಅವರೇನು ಬಾಂಧವ್ಯ ಇತ್ತು, ಆ ವಿಶ್ವಾಸ ಇತ್ತು, ಆ ಫ್ರೆಂಡ್ಶಿಪ್ಪಲ್ಲಿ ಮಾತಾಡಿದ್ದಾರೆ. ಆ ವಿಚಾರವನ್ನ ಜೆ ಡಿ ಎಸ್ ನಾಯಕರು ಮತ್ತೆ ಈ ಬಿ ಜೆ ಪಿ ಅವರು ತಗೊಂಡು ಇಡೀ ಚುನಾವಣೆಯಲ್ಲ ಇದೊಂದೇ ಒಂದು ಅಂಶವನ್ನು ಇಟ್ಕೊಂಡು ಚುನಾವಣೆ ಗೆಲ್ಲಬೇಕು ಅನ್ನೋಂಥದ್ದನ್ನ ಇವತ್ತು ಒಂದು ದೊಡ್ಡ ಹೈಲೈಟ್ ಮಾಡಿದ್ರು. ಈ ಜನ ಏನ್ ಮಾಡಿದ್ರು, ಇವತ್ತು ಅದಕ್ಕೆ ತಕ್ಕವಾದಂಥ ಪಾಠವನ್ನ ಫಲಿತಾಂಶದ ಮೂಲಕ ಕೊಟ್ಟಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಈ ಶಾಸಕ ಸ್ಥಾನಕ್ಕೆ ಏನ್ ತರಬೇಕು ಅಂತ ಕುಮಾರಸ್ವಾಮಿ ಕೋಮುವಾದಿ ಪಕ್ಷ ಬಿಜೆಪಿ ಜೊತೆ ಸೇರಿ ಇವತ್ತೇನು ಚನ್ನಪಟ್ಟಣದಲ್ಲಿ ಒಂದು ಬಿಜೆಪಿ ಮತ್ತೆ ಜನತಾದಳದ ಬಾವುಟವನ್ನ ಸೇರಿಸಿ ಆರಿಸ್ಬೇಕು ಅಂತಿದ್ರು. ಅದಕ್ಕೆ ಇವತ್ತು ನಮ್ಮ ಮುಸ್ಲಿಂ ಸಮುದಾಯ ಅಂತಲ್ಲ, ಇಡೀ ಎಲ್ಲಾ ಸಮುದಾಯದವರು ಕೂಡ ಇವತ್ತು ನೋಡಿ ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಅವರ ಮತ ಪಡೆದವ್ರೆ ಅಂತಂದ್ರೆ ಅದು ನಿಜವಾಗ್ಲೂ ಕೂಡ ಇವತ್ತೇನು ಸಿದ್ದರಾಮಯ್ಯನವ್ರ ಮೇಲೆ ಒಂದು ಅಪಪ್ರಚಾರವನ್ನ ಮಾಡ್ತಿದ್ರು. ಅದಕ್ಕೆ ಮತ್ತೆ ಏನು ಮೂಡ ಹಗರಣವನ್ನ ವಿಚಾರ ಇಟ್ಕೊಂಡು ಅವರು ಬೆಂಗಳೂರಿಂದ ಪಾದಯಾತ್ರೆ ಮಾಡಿದ್ರಲ್ಲ, ಆ ಪಾದಯಾತ್ರೆಗೆ ಜೊತೆಗೆ ಗ್ಯಾರಂಟಿಯ ವಿಚಾರವಾಗಿ ಈ ದಿವಾಳಿ ಆಗಿಂತ ಅದೊಂದು ವಿಚಾರ, ಮತ್ತೆ ಏನು ಜಮೀರ್ ಅಹಮದ್ ಅವ್ರ ವಿಚಾರ, ಈ ಎಲ್ಲದಕ್ಕೂ ಕೂಡ ಇವತ್ತು ಒಂದು ಸೂಕ್ತವಾದಂಥ ಉತ್ತರವನ್ನ ಇವತ್ತು ಚನ್ನಪಟ್ಟಣದ ಮತದಾರರು ಕೊಟ್ಟಿದ್ದಾರೆ ಅಂತ ಹೇಳಕ್ ಬಯಸ್ತೀನಿ. ನೋಡಿ, ಸಾಮಾನ್ಯವಾಗಿ ಒಂದು ಸರ್ಕಾರ ನಡೆಸಬೇಕಾದ್ರೆ ವಿರೋಧ ಪಕ್ಷದವರು ಸುಳ್ಳಾರೋಪಗಳು ಮಾಡೋಂಥದ್ದು ಸಹಜ. ಅಂಥದ್ರಲ್ಲಿ ಅದರಲ್ಲೂ ಈ ಸರ್ಕಾರದ ವಿರುದ್ಧ ಮಾಡ್ತಾ ಇರೋದಂಥದ್ದು ಅಪಪ್ರಚಾರ ಅನ್ನೋಂಥದ್ದು ಈ ಚುನಾವಣೆಯ ಫಲಿತಾಂಶದ ಮೂಲಕ ಮೂರು ಕ್ಷೇತ್ರದಲ್ಲಿ ಏನು ಚುನಾವಣೆ ನಡೀತಾ ಇದೆ, ಮೂರಲ್ಲೂ ಕೂಡ ಇವತ್ತು ನಾವು ಗೆಲ್ಲೋದು ಗೆಲ್ತಾ ಇದ್ದೀವಿ. ಏನು ಇವತ್ತು ಮೂಡ ಅನ್ನೋಂಥ ವಿಚಾರವನ್ನ ಎತ್ತಿ ಹಿಂದುಳಿದ ವರ್ಗದಾಗಿರ್ಬೋದು, ಅಲ್ಪಸಂಖ್ಯಾತರು, ದಲಿತರು, ಅದರಲ್ಲೂ ವಿಶೇಷವಾಗಿ ಬಡ ಜನತೆಯ ಪರವಾಗಿ ಕೆಲಸ ಮಾಡ್ತಿರುವಂಥ ಈ ಗ್ಯಾರಂಟಿ ಸರ್ಕಾರದ ಪರವಾಗಿ ಮತ್ತೆ ಸಿದ್ದರಾಮಯ್ಯನ ಕೊನೆ ಚುನಾವಣೆ, ಅವ್ರು ಮತ್ತೆ ಚುನಾವಣೆ ಸ್ಪರ್ಧೆ ಮಾಡಲ್ಲ ಅನ್ನೋಂಥ ವಿಚಾರವನ್ನು ಇಟ್ಕೊಂಡು ಅವ್ರನ್ನ ರಾಜಕೀಯವಾಗಿ ಅವರು ಚುನಾವಣೆ ರಾಜಕೀಯದಿಂದ ನಿವೃತ್ತಿ ಪಡೆಯುವಂಥ ಸಂದರ್ಭದಲ್ಲಿ ಕಪ್ಪು ಚುಕ್ಕೆ ತರಬೇಕು ಅಂತ ಏನು ಮೂಡಾದ ವಿಚಾರ ಅಂತಂದ್ರು, ಅದಕ್ಕೆ ಇವತ್ತು ಮತದಾರರು ಚೀಮಾರಿ ಹಾಕಿದ್ದಾರೆ ಅಂತ ನಾನು ಹೇಳಕ್ ಬಯಸ್ತೀನಿ. ನೋಡಿ, ಮೊದಲನೇದಾಗಿ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಬಿ ಜೆ ಪಿಯವರು ಮಾಡಿದಂಥ ಈ ರಾಜಕಾರಣವನ್ನು ಇವರು ಮಾಡಿದಂಥ ಈ ಏನು ಈ ಜೆ ಡಿ ಎಸ್ನವ್ರ ಜೊತೆ ಸೇರೋಕ್ಕೂ ಮುಂಚೆ ಬಿ ಜೆ ಪಿಯವ್ರಿಗೆ ಒಪ್ಪಲಿಲ್ಲ, ಅವ್ರಿಗೆ ಅರವತ್ತು ಅರವತ್ತೈದು ಸ್ಥಾನಕ್ಕೆ ತಂದು ನಿಲ್ಲಿಸಿದ್ರು. ಅದಾದ ನಂತರ ಲೋಕಸಭೆ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಜನತಾದಳದವ್ರನ್ನ ಒಳಗಡೆ ಹಾಕೊಂಡು ಮೋದಿಯವರು ಅವರು ಕೆಲವು ಹೆಚ್ಚು ಸ್ಥಾನವನ್ನು ಗೆಲ್ಲಿಕ್ಕೆ ಅವಕಾಶ ಮಾಡ್ಕೊಂಡ್ರು. ಈ ಚುನಾವಣೆಯಲ್ಲಿ ನಾವು ನೋಡಿರ್ಬೋದು, ಹಿಂದೆನೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ವಿಧಾನಸಭೆ ಚುನಾವಣೆಯಲ್ಲಿ ಕಡಿಮೆ ಮತ ಬಂದಿತ್ತು ಚನ್ನಪಟ್ಟಣದಲ್ಲಿ. ಯಾವಾಗ ಅವರು ಮೈತ್ರಿ ಮಾಡ್ಕೊಂಡ್ರು ಕುಮಾರಸ್ವಾಮಿ ಅವರು, ಅವರು ಎಂ ಪಿ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ಗೆ ಜಾಸ್ತಿ ಓಟ್ ಬಂತು ಚನ್ನಪಟ್ಟಣದಲ್ಲಿ. ಇವತ್ತು ನಮ್ಮ ಅಭ್ಯರ್ಥಿಯಾದಂಥ ಸಿ ಪಿ ಯೋಗೇಶ್ವರ್ ಅವರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಮತವನ್ನು ಆಲ್ರೆಡಿ ಲೀಡಿದ್ದಾರೆ. ಅವ್ರು ಆಲ್ರೆಡಿ ಗೆದ್ದಾದಂಗೆನೆ ಈ ಮೈತ್ರಿಯನ್ನು ನಾವು ಒಪ್ಪಲ್ಲ ಅಂತ ರಾಜ್ಯದ ಮೂರು ಕ್ಷೇತ್ರದ ಜನ ಇವತ್ತು ತೀರ್ಪು ಕೊಟ್ಟಿದ್ದಾರೆ.